ಸುಕ್ಷೇತ್ರ ಮಾತೋಳಿ ಗ್ರಾಮದಲ್ಲಿ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವ ಹಾಗೂ ರಥೋತ್ಸವ. ಎಸ್ ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ ಮಾತೋಳಿ ಗ್ರಾಮದಲ್ಲಿ ದಿನಾಂಕ 24-4-2024ರಂದು ನಡೆಯಲಿರುವ ಶ್ರೀ ಹನುಮಾನ ಜಾತ್ರಾ ಹಾಗೂ ರಥೋತ್ಸವ ಅದ್ಧೂರಿಯಾಗಿ ಜರುಗಲಿದೆ. ಹಾಗೂ ಈ ವೇಳೆಯಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳಾದ ಶ್ರೀ ಹನುಮಾನ ಮೂರ್ತಿಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ವಾದ್ಯ ವೈಭವಗಳ ಮದ್ದಿನ ಸುರುಮಳೆಯೊಂದಿಗೆ ಸಡಗರದಿಂದ ಕುಂಭಕಳಸದೊಂದಿಗೆ ನಂದಿಕೋಲ ಮೆರವಣಿಗೆ ಹಾಗೂ ಶ್ರೀ ಹನುಮಾನ್ ದೇವರ ತೊಟ್ಟಿಲು ಕಾರ್ಯಕ್ರಮ, ಜಂಗಿ ಕುಸ್ತಿ ಜರುಗಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಸಮಸ್ತ ಗ್ರಾಮಸ್ಥರು ಹಾಗೂ ಶ್ರೀ ಹನುಮಾನ್ ದೇವಸ್ಥಾನದ ಆಡಳಿತ ಮಂಡಳಿಯಾದ ಮಾಂತಪ್ಪ ಬಬಲೇಶ್ವರ್, ದಿಲೀಪ್ ಪಾಟೀಲ್, ಸಂಗಣ್ಣ ಆಲ್ಮೇಲ್, ಅಶೋಕ್ ಬಗ್ಲಿ, ಚಂದ್ರಶೇಖರ್ ಗಾಡಿ, ದಿಗಂಬರ್ ಪಾಟೀಲ್, ಬಸವರಾಜ್ ಬಬಲೇಶ್ವರ್, ಸಂತೋಷ್ ಬಗ್ಲಿ, ಶಬ್ಬೀರ್ ಪಟೇಲ್, ಯಶವಂತರಾಯಗೌಡ್ ಗಾಡಿ ಸೇರಿದಂತೆ ಅನೇಕ ಗ್ರಾಮಸ್ಥರು, ಊರಿನ ಹಿರಿಯರು ಜಾತ್ರಾ ಮಹೋತ್ಸವಕ್ಕೆ ಆಹ್ವಾನ ನೀಡಿದ್ದಾರೆ.
ಪ್ರಥಮದಲ್ಲಿ ತಮ್ಮ ಮುಂದೆ ಹೇಳಬೇಕಾದಂಥ ವಿಷಯ, ಸುಮಾರು ನೂರಾರು ವರ್ಷಗಳಿಂದ ನಮ್ಮ ಹಿಂದಿನ ಹಿರಿಯರು ಹಿಡಿದು ಈ ಹನುಮನ ಒಂದು ಭಾಳ ಭವ್ಯವಾದಂಥ ದೇವಸ್ಥಾನ ಮತ್ತು ಗ್ರಾಮದ ಪ್ರಮುಖವಾದಂಥ ದೇವಸ್ಥಾನ ಇದು. ಇದು ಸುಮಾರು ಒಂದು 20 ವರ್ಷಗಳ ಹಿಂದೆ ಒಂದು ಹಳೆಯದಾದಂಥ ಕಟ್ಟಡ ಇತ್ತು. ಆ ಕಟ್ಟಡವನ್ನು ಕೆಡವಿ ಯಾರದೇ ಒಬ್ಬ ರಾಜಕಾರಣಿಗಳ ಸಹಾಯವಿಲ್ಲದೆ ಇಡೀ ಗ್ರಾಮಸ್ಥರ ಒಂದು ದೇಣಿಗೆ ಮುಖಾಂತರ ಸುಮಾರು 25ರಿಂದ 30 ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಮಂದಿರವನ್ನು ಇತ್ತಿತ್ತಲಾಗಿ ಅಂದ್ರೂ ಸುಮಾರು 13-14 ವರ್ಷದ ಹಿಂದೆ ಈ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಮತ್ತು ಇದರಲ್ಲಿ ಎಲ್ಲ ಗ್ರಾಮದ ಭಕ್ತರ ಒಂದು ಸಹಕಾರ ಇದು ಯಾವತ್ತೂ ಮರೆಯಲಾರದಂಥ ವಿಷಯ. ಮತ್ತು ಅದರ ಜೊತೆಗೆ ಈ ಗ್ರಾಮಕ್ಕೆ 3 ದಿನದ ಜಾತ್ರೆ ಇದು. ಇದು 3 ದಿನ ಯಾವ್ಯಾವ ಥರ ಇರುತ್ತೆ ಅಂದರೆ, ಇದು ದಮನದ ಹುಣ್ಣಿಮೆಯಂದು ಜಾತ್ರೆ ಪ್ರಾರಂಭವಾಗ್ತದೆ. ಮತ್ತು ದಮನದ ಹುಣ್ಣಿಮೆಯಿಂದ ಏನು ಕಾರ್ಯಕ್ರಮ ಇರ್ತದೆ ಅಂದ್ರೆ ತೊಟ್ಟಿಲು ಕಾರ್ಯಕ್ರಮ ಇರ್ತದೆ. ಹನುಮ ಜಯಂತಿ ಇರುವ ಪ್ರಯುಕ್ತ ಬೆಳಗ್ಗೆ ಒಂದು ಮೂರ್ತಿಗೆ ಅಭಿಷೇಕವನ್ನು ಮಾಡೋದರ ಮುಖಾಂತರ ಮತ್ತು ಹಲವಾರು ಭಕ್ತರು ದೀರ್ಘದಂಡ ನಮಸ್ಕಾರ ಹಾಕೋದ್ರ ಜೊತೆಗೆ ಸಾಯಂಕಾಲ 6 ಗಂಟೆಗೆ ಆ ಹನುಮನ ಒಂದು ತೊಟ್ಟಿಲ ಕಾರ್ಯಕ್ರಮ ಇರುತ್ತದೆ. ಮತ್ತು ಅದರ ಜೊತೆಗೆ ಗ್ರಾಮದ ಪೊಲೀಸ್ ಗೌಡರ ಮನೆಯಿಂದ ಒಂದು ನಂದಿಕೋಲ ಮೆರವಣಿಗೆ ಕೂಡ ಬರುತ್ತದೆ. ಅದರಂತೆ ಮರುದಿವಸ 24ನೇ ತಾರೀಕು ಬೆಳಗ್ಗೆ ಗ್ರಾಮದ ಭಕ್ತರು ನೈವೇದ್ಯ ಅರ್ಪಿಸೋದು ಮತ್ತು ದೀರ್ಘದಂಡ ನಮಸ್ಕಾರಗಳನ್ನು ಹಾಕೋದು ಸಂಪ್ರದಾಯಂತೆ ಈಗಲೂ ಕೂಡ ನಡೆದು ಬಂದಿದೆ. ಮತ್ತು ಎಲ್ಲ ಬಾಜಾ ಭಜಂತ್ರಿಗಳೊಂದಿಗೆ ದೀರ್ಘದಂಡ ನಮಸ್ಕಾರ ಹಾಕಿ ದೇವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡ್ತಾರೆ. ಸಾಯಂಕಾಲ 6 ಗಂಟೆ 30 ನಿಮಿಷಕ್ಕೆ ಮದ್ದು ಸುಡುವುದರೊಂದಿಗೆ, ವಿಜೃಂಭಣೆಯಿಂದ ಮದ್ದು ಸುಡುವುದರೊಂದಿಗೆ ರಥೋತ್ಸವ ಜರುಗುತ್ತದೆ. ರಥೋತ್ಸವ ಕೂಡ ಹಿಂದಿನ ದಿವಸದಲ್ಲಿ ಹಳೆಯದಾದಂಥ ಒಂದು ರಥೋತ್ಸವ ಇತ್ತು. ಹೀಗೆ ಒಂದು 4 ವರ್ಷದ ಹಿಂದೆ ಸುಮಾರು 4.5 ಲಕ್ಷ ಕೊಟ್ಟು, ಹಣವನ್ನು ಕೊಟ್ಟು, ಗ್ರಾಮಸ್ಥರೆಲ್ಲರ ದೇಣಿಗೆ ಸಂಗ್ರಹದಿಂದ 4 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು ಹೊಸದಾಗಿ ರಥವನ್ನು ನಿರ್ಮಾಣ ಮಾಡಿದ್ದೇವೆ. ಆ ನಿರ್ಮಾಣ ಮಾಡಿದ ನಂತರ ಸುಮಾರು ಪ್ರತಿ ವರ್ಷ ಒಂದು ಗ್ರಾಮಸ್ಥರ ಎಲ್ಲರ ದೇಣಿಗೆ ಮುಖಾಂತರ 3ರಿಂದ 4 ಲಕ್ಷ ರೂಪಾಯಿ ಪ್ರತಿ ವರ್ಷ ಖರ್ಚು ಮಾಡಿ ಮತ್ತು ಪ್ರತಿದಿನ ಸುಮಾರು 13 ವರ್ಷಗಳಿಂದ ನಾವು ಒಂದು ಪುರಾಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಲವಾರು ಪವಾಡಗಳನ್ನು ಮತ್ತು ದೇವರ ಪುರಾಣಗಳು, ಕಲಬುರಗಿ ಶರಣ ಬಸವೇಶ್ವರದಾಗಿರ್ಬೋದು, ಕಡಕೋಳ ಮಡಿವಾಳಪ್ಪನವ್ರದ್ದಾಗಿರ್ಬೋದು, ಮತ್ತು ಗುಡ್ಡಾಪುರ ದಾನಮ್ಮ ದೇವಿದಾಗಿರ್ಬೋದು, ಮತ್ತು ಇವತ್ತು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಪುರಾಣ ಹಚ್ಚಿವಿ. ಪ್ರತಿ ವರ್ಷ 11 ದಿವಸ ಪುರಾಣ ಕಾರ್ಯಕ್ರಮ ಯಾಕೆ ಪ್ರಾರಂಭ ಮಾಡ್ತೀವಿ ಅಂದ್ರೆ, ಈ ಪುರಾಣ ಕಾರ್ಯಕ್ರಮ ನಾವು ಪ್ರಾರಂಭ ಮಾಡುವುದಂದ್ರೆ ಒಂದು ಜಾತ್ರೆಗೆ ವೈಭವವನ್ನು ತಂದು ಕೊಡ್ಲಿಕ್ಕೆ ಮತ್ತು ಮೊದಲನೇದಾಗಿ ಅದು ಏನಾಗ್ತದಂದ್ರೆ ಒಂದು ಸಭೆ ಕರೆದಂಗ ಎಲ್ಲರೂ ಜನರು ಒಗ್ಗಟ್ಟಾಗ್ಲಿಕ್ಕೆ ಆ ಒಂದು ಪುರಾಣ ಕಾರ್ಯಕ್ರಮ, ಈ ಜಾತ್ರೆ ಪ್ರಾರಂಭ ಆಗ್ತದೆ. ಸುಮಾರು 11 ದಿನಗಳ ಕಾಲ ಪುರಾಣ ಸುಮಾರು 13 ವರ್ಷಗಳಿಂದ ಯಥಾವತ್ತಾಗಿ ನಡೀತಾ ಬಂದಿದೆ. ಸಾಯಂಕಾಲ 6 ಗಂಟೆ 30 ನಿಮಿಷಕ್ಕೆ ರಥೋತ್ಸವ ಮುಗಿದ ನಂತರ ಮರುದಿವಸ 4 ಗಂಟೆಗೆ 25ನೇ ತಾರೀಕಿಗೆ ಜಂಗಿ ಪೈಲ್ವಾನರಿಂದ ಕುಸ್ತಿಗಳು ಇರ್ತವೆ. ಮತ್ತು ನಾವು ಹಲವಾರು ಕರಪತ್ರಗಳನ್ನು ಮಾಡಿ ಬಸ್ಸಿಗೋ, ಗೋಡೆಗಳಿಗೋ ಮತ್ತು ಹಳ್ಳಿ ಹಳ್ಳಿ ಎಲ್ಲ ಮಠ ಮಂದಿರಗಳಿಗೆ ಹೋಗಿ ಅವನ್ನು ಅಂಟಿಸಿ ಇದ್ರದ್ದು ಹೆಚ್ಚಿನ ಪ್ರಚಾರವನ್ನು ಕೂಡ ನಮ್ಮ ಗ್ರಾಮದ ಯುವಕರು ಮಾಡ್ತಾರೆ ಮತ್ತು ಅವ್ರ ಸಹಕಾರ ಕೂಡ ಯಾವತ್ತೂ ಇರ್ತದೆ. ಈ ರೀತಿಯಾಗಿ ಜಾತ್ರೆ ಸುಮಾರು ದಿನಗಳಿಂದ ನಡೀತಾ ಬಂದಿದೆ. ಮಾಂತಪ್ಪ ಬಬಲೇಶ್ವರ್. ಈಗ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಒಂದು ವಿನಂತಿ ಏನು ಮಾಡ್ಕೋತೀನಿ ಅಂದ್ರೆ, ಈ ಮೀಡಿಯಾದ ಮುಖಾಂತರ ಮತ್ತು ಈ ಒಂದು ಟಿವಿಯ ಮುಖಾಂತರ ನಾನು ಏನು ಕೇಳ್ಕೊತೀನಿ ಅಂದ್ರೆ, ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಂದ ನಾಳೆಯಿಂದ ಜಾತ್ರೆ ವೈಭವದಿಂದ ಪ್ರಾರಂಭ ಆಗ್ತದೆ. ನಾಳೆ ಹನುಮ ಜಯಂತಿ ಇರುವುದರಿಂದ ಹನುಮಾನ ತೊಟ್ಟಿಲ ಕಾರ್ಯಕ್ರಮ ಇರ್ತದೆ, ನಂದಿಕೋಲು ಮೆರವಣಿಗೆ ಇರ್ತದೆ. ನಾಡದ ದಿವಸ 25ನೇ ತಾರೀಕಿಗೆ ರಥೋತ್ಸವ ಇರ್ತದೆ ಸಾಯಂಕಾಲ 6:30 ಗಂಟೆಗೆ. ಅದಕ್ಕೆ ಸುತ್ತಮುತ್ತಿನ ಅಫ್ಜಲ್ಪುರ ತಾಲೂಕಿನಲ್ಲಿ ಬರುವಂಥ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರುಗಳು ಈ ಜಾತ್ರೆಗೆ ಬಂದು ಈ ಜಾತ್ರೆಯ ಒಂದು ವೈಭವವನ್ನು ನೋಡಿ ಈ ಹನುಮನ ಒಂದು ಕೃಪೆಗೆ ಪಾತ್ರರಾಗಬೇಕೆಂದು ನಾನು ಕಮಿಟಿಯ ಪರವಾಗಿ, ಮಾತೋಳಿ ಗ್ರಾಮಸ್ಥರ ಪರವಾಗಿ ಎಲ್ಲ ಗ್ರಾಮದವರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ.